ಭಗತ್ ಸಿಂಗ್ ಸಂಘಟನೆ ವತಿಯಿಂದ ಜಿಲ್ಲಾಧಿಕಾರಿಗಳಿಗೆ ಮನವಿ. ರಾಜ್ಯದ ಹಲವೆಡೆ ಗಣೇಶ ವಿಸರ್ಜನೆ ವೇಳೆ ಕಲ್ಲು ತೂರಾಟ ನಡೆಸಿದ ದುಷ್ಕರ್ಮಿಗಳಿಗೆ ತಕ್ಕ ಶಿಕ್ಷೆ ನೀಡಬೇಕು ಎಂದು ಗದಗ ಜಿಲ್ಲಾ ಆಡಳಿತ ಭವನದ ಎದುರು ಪ್ರತಿಭಟನೆ ಮಾಡಿದರು ಹಾಗೂ ದುಷ್ಕರ್ಮಿಗಳ ವಿರುದ್ಧ ಘೋಷಣೆ ಕೂಗುವ ಮೂಲಕ ತಮ್ಮ ಆಕ್ರೋಶ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಸ್ವತಂತ್ರ ಹೋರಾಟಗಾರ ಭಗತ್ ಸಿಂಗ್ ಅಭಿಮಾನಿ ಬಳಗದ ಜಿಲ್ಲಾ ಅಧ್ಯಕ್ಷ ಸೋಮು ಮುಳುಗುಂದ, ತಮ್ಮ ಹಬ್ಬ ಹರಿದಿನಗಳಲ್ಲಿ ವ್ಯಾಪಾರ ವ್ಯವಹಾರ ಮಾಡಿ ಲಾಭ ಗಳಿಸಿಕೊಂಡು ಅದೇ ದೇವರ ಮೆರವಣಿಗೆ ಮೇಲೆ ಕಲ್ಲು ಬಿಸಾಕುವ ದುಷ್ಕರ್ಮಿಗಳ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಬೇಕು, ಇಲ್ಲವಾದಲ್ಲಿ ಉಗ್ರ ಹೋರಾಟ ಮಾಡಬೇಕಾಗುತ್ತದೆ ಹಾಗೂ ಕಾನೂನು ಸುವ್ಯವಸ್ಥೆ ಕಾಪಾಡುವಲ್ಲಿ ಪೊಲೀಸ್ ಹಾಗೂ ಸರ್ಕಾರ ಸರಿಯಾದ ಕ್ರಮ ಕೈಗೊಳ್ಳಬೇಕು ಎಂದು ತಿಳಿಸಿ ಅಪರ ಜಿಲ್ಲಾಧಿಕಾರಿಗಳಿಗೆ ಮನವಿ ನೀಡಿದರು. ಕ್ಯಾಮರಾಮ್ಯಾನ್ ಜಗದೀಶ್ ಜೊತೆ Ashok Hugar, N K S T V four news, Gadag.
माता की जय, भगत सिंह की जय, राजगुरु की जय, सुखदेव की जय। भारत माता की जय। वंदे मातरम, वंदे मातरम, वंदे मातरम। बोलो श्री विघ्नेश्वर महाराज की जय, बोलो श्री विघ्नेश्वर महाराज की जय। ಇವತ್ತಿನ ದಿನ ನಾವು ಮನವಿ ಕೊಡಲು ಬಂದಿರ್ತಕ್ಕಂಥ ಬಂದಿರತಕ್ಕಂಥ ಕಾರಣ ಇಷ್ಟೇ, ಇತ್ತೀಚಿನ ದಿನಗಳಲ್ಲಿ ಯಾವುದೇ ಹಿಂದೂ ಹಬ್ಬಗಳಾಗಲಿ, ಹಿಂದೂ ದೇವಸ್ಥಾನಗಳಲ್ಲಿ ಆಗಲಿ, ಬರೀ ಅನ್ಯಕೋಮಿಯರು, ಮುಸಲ್ಮಾನರು, ಕ್ರಿಶ್ಚಿಯನ್ರು ಇವರಿಂದ ಒಂದಲ್ಲ ಒಂದು ಆ ಧಕ್ಕೆ ಬರ್ತಾ ಇದೆ. ಮತ್ತು ಇನ್ನೊಂದು ಏನಪ್ಪಾ ಅಂದ್ರೆ, ಕಾನೂನಲ್ಲಿ ಇರುವಂತ ಪೊಲೀಸರ ಮೇಲೆ ಕಲ್ಲು ತೂರಾಟ, ಚಾಕು ಇರಿತ ಮತ್ತು ಹೊಳ್ಳಿ ಪೆಟ್ರೋಲ್ ಬಾಂಬ್ ದಾಳಿ, ಈಗಾಗಲೇ ನಾವೆಲ್ಲ ಸುದ್ದಿ ಮಾಧ್ಯಮದವ್ರ ಮುಖಾಂತರ ನೋಡಿದಂತ ವಿಷಯನೇ ಇದೆ. ಅದಕ್ಕೆ ಈ ರೀತಿ ಯಾವುದೇ ಕ್ರಮಗಳ ಇನ್ನೊಂದ್ಸರ ಇನ್ನೂ ಒಂದು ಯಾವುದೇ ಊರಲ್ಲಿ ಜರಗಬಾರ್ದು ಅಂತ ಹೇಳಿ ಇದಕ್ಕೆ ಒಂದು ಸೂಕ್ತ ಕಾನೂನು ಕ್ರಮವನ್ನು ಕೈಗೊಳ್ಳಬೇಕು. ಮತ್ತೆ ಇಂತಹ ಹಬ್ಬಗಳಿಗೆ ವಿಶೇಷವಾಗಿ ಈ ನಮ್ಮ ಭಾರತದಲ್ಲಿ ಹೆಚ್ಚಾನೆಚ್ಚು ಜನಸಂಖ್ಯೆ ಎಲ್ಲ ವ್ಯಾಪಾರಸ್ಥರು ಬದುಕುವುದೇ ಹಿಂದೂಗಳ ಹಬ್ಬದ ಮೇಲೆ. ಯಾಕಂದ್ರೆ ತಿಂಗಳದಲ್ಲಿ ಒಂದು ಯಾವ್ದಾದ್ರು ಹಬ್ಬ ಇದ್ದೇ ಇರುತ್ತೆ. ಆ ಹಬ್ಬದ ವಾತಾವರಣ ವ್ಯಾಪಾರ ಮಾಡಕ್ಕೆ ಅನ್ಯ ಕೋಮಿನವರು ನಮ್ಮ ಲಾಭ ಎಬ್ಬಿಸ್ತಾರೆ. ವ್ಯಾಪಾರ ಎಲ್ಲ ಮುಗಿದ ಮ್ಯಾಗ ನಮ್ಮ ಹಬ್ಬಕ್ಕೆ ಕಲ್ಲು ತೂರಾಟ ಮಾಡ್ತಾರೆ. ಇಂಥವ್ರಿಗಾಗಿ ಒಂದು ಕಾನೂನು ಸಚಿವರಾತು, ಈಗ ಸಿ ಎಂ ಅವರಾತು, ಇವರಲ್ಲಿ ನಮ್ದು ಮನವಿ ಏನಪ್ಪಾ ಅಂದ್ರೆ ಇನ್ನೊಮ್ಮೆ ಈ ರೀತಿ ಈ ತರ ಯಾವ್ದು ಆಗ್ಬಾರ್ದು. ಮತ್ತು ಹಿಂದೂಗಳಿಗಾಗಿ ಪ್ರತ್ಯೇಕ ಕಾನೂನನ್ನ ನಿರ್ಮಾಣ ಮಾಡ್ಬೇಕು. ಯಾವುದೇ ಹಬ್ಬ ಹರಿದಿನಗಳಲ್ಲಿ ಯಾವುದೂ ಇಂಥ ಅಚಾತುರ್ಯ ಘಟನೆಗಳು ನಡೀಬಾರ್ದು. ಮತ್ತು ಎಲ್ಲ ಈ ಪತ್ರಿಕಾ ಮುಖಾಂತರ ನಾವು ಬೇಡ್ಕೊಳೋದು ಏನಪ್ಪಾ ಅಂದ್ರೆ, ನಾವು ಬರೀ ಗಣಪತಿ ಇಟ್ಟು ಕಳಿಸೋದು, ಅನ್ನ ಸಂತರ್ಪಣೆ ಮಾಡಿದ್ವಿ, ಡಿ ಜೆ ಹಚ್ಚೋದು ಇಷ್ಟ ಮಾಡೋದಲ್ಲ. ಪ್ರತಿಯೊಬ್ಬರು ಪ್ರತಿಯೊಂದು ಊರಲ್ಲಿ, ತಾಲೂಕು ಕಚೇರಿಗಳಲ್ಲಿ, ಜಿಲ್ಲಾ ಕಚೇರಿಗಳಲ್ಲಿ ಹೋಗಿ ಸರ್ಕಾರಗಳಿಗೆ ನೀವು ಮನವಿ ಮಾಡೋದ್ರ ಮುಖಾಂತರ ಎಲ್ಲ ಗಣಪತಿ ಸಂಘಟನೆಗಳು ಮತ್ತು ಮಹಾಮಂಡಳಿಗಳು ಇವ್ರ ನೀವೆಲ್ಲ ಜನರನ್ನ ಕರ್ಕೊಂಡು ಹೋಗಿ ಈ ಒಂದು ಮನವಿ ಕೊಟ್ಟು ಇದಕ್ಕೆ ಒಂದು ಕಾನೂನನ್ನ, ಸೂಕ್ತ ಕಾನೂನನ್ನ ಕ್ರಮ ಕೈಗೊಳ್ಳುವರೆಗೂ ಎಲ್ಲರೂ ಹೋರಾಟ ಮಾಡ್ಬೇಕಂತ ಹೇಳಿ ನಮ್ಮ ವಿನಂತಿ. ಈ ಭಗತ್ ಸಿಂಗ್ ಸಂಘಟನೆ ಇದಕ್ಕೆ ಮೊದಲನೇ ಒಂದು ಹೆಜ್ಜೆ ಇಟ್ಟಿದೆ. ಈ ಹೆಜ್ಜೆ ಜೋಡಿ.